ಎಲ್ಲರಿಗೂ ನಮಸ್ಕಾರಗಳು. ಡಿಯರ್ ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್, ನಿಮ್ಮ ಪ್ರಥಮ ಭಾಷೆ kannada S S L ಸಿದು ಪ್ರಶ್ನಾ ಸಂಪದ ಮಾದರಿ ಪ್ರಶ್ನೆ ಪತ್ರಿಕೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದು ಪ್ರಶ್ನೆ ಪತ್ರಿಕೆಗಳನ್ನು ಇವತ್ತು ನಾವು ನೋಡೋಣ. ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಯಾವ ರೀತಿ ನಿಮ್ಮ ಪ್ರಶ್ನೆ ಪತ್ರಿಕೆ ಇರ್ತವೆ, ಯಾವುದು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ ಇವೆ, ಅವೆಲ್ಲದನ್ನು ನಾವು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬರೆದು ಇಡಲಾಗಿದೆ. ಇದರಿಂದ ನಿಮಗೆ ಸಹಾಯ ಆಗಬಹುದು. ನೋಡ್ರಿ, ಮೊದಲನೇ ಬೀಟ್ನಲ್ಲಿ ನಿಮ್ಗೆ ಏನಿರ್ತದ, ನಾಲ್ಕು ಪ್ರಶ್ನೆಗಳನ್ನು ಪ್ರಶ್ನೆಗಳಲ್ಲಿ ಒಂದು ಆಯ್ಕೆ ಮಾಡಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡೋದಿರ್ತದ. ಇವು ನ ಆರು ಪ್ರಶ್ನೆ ಇರ್ತಾವ ನೋಡ್ರಿ ನಿಮ್ಗೆ. ಪ್ರಶ್ನೆ ಒಂದು, ವಿದ್ವಾಂಸ ಪದವು ನಾಮಪದದ ಈ ಪ್ರಕಾರಕ್ಕೆ ಸೇರಿದೆ. ಎ ರೂಢನಾಮ, ಬಿ ಅಂಕಿತನಾಮ, ಸಿ ಅನ್ವರ್ಥನಾಮ, ಡಿ ಸರ್ವನಾಮ. ಪ್ರಶ್ನೆ ಎರಡು, ಕೆಲದೊಳ್ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ. ಎ ಪ್ರಥಮ, ಬಿ ಸಪ್ತಮಿ, ಸಿ ದ್ವಿತೀಯ, ಡಿ ಪಂಚಮಿ. ಪ್ರಶ್ನೆ ಮೂರು, ಮಾಡಿಯಾನು ಪದವು ಈ ಕ್ರಿಯಾರ್ಥ ರೂಪಕ್ಕೆ ಉದಾಹರಣೆಯಾಗಿದೆ. ಎ ವಿಧ್ಯಾರ್ಥಕ, ಬಿ ನಿಷೇಧಾರ್ಥಕ, ಸಿ ಸಂಭವನಾರ್ಥಕ, ಡಿ ಪ್ರಶ್ನಾರ್ಥಕ. ಪ್ರಶ್ನೆ ನಾಲ್ಕು, ಇವುಗಳಲ್ಲಿ ಅಂಶಿ ಸಮಾಸಕ್ಕೆ ಉದಾಹರಣೆಯಾದ ಪದ. ಎ ಮುಂಗೈ, ಬಿ ಮೋಸ ಮಾಡು, ಸಿ ಹನುಮ ಭೀಮ ರಾಮ, ಡಿ ಪೊದೇಟ. ಪ್ರಶ್ನೆ ಐದು, ವ್ಯಾಸನಭಿಭೂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಎ ಶ್ರವಣ ದೀರ್ಘ ಸಂಧಿ, ಬಿ ಗುಣಸಂಧಿ, ಸಿ ವೃದ್ಧಿ ಸಂಧಿ, ಡಿ ಯಣ ಸಂಧಿ. ಪ್ರಶ್ನೆ ಆರು, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸಲಾಗುವ ಲೇಖನ ಚಿಹ್ನೆ. ಎ ಪೂರ್ಣವಿರಾಮ, ಬಿ ಅಲ್ಪವಿರಾಮ, ಸಿ ಉದ್ಧಾರಣ, ಡಿ ವಾಕ್ಯ ವೇಷ್ಟನ. ನೋಡ್ರಿ, ಇದು ನಿಮ್ಮ ಮೊದಲನೇ ಬೀಟ್ ಕ್ವಶನ್ಸ್ಗಳಿವೆ ನೋಡ್ರಿ. ನಿಮಗೆ ಬೇಕಿದ್ರೆ ನೀವು ಸ್ಕ್ರೀನ್ಶಾಟ್ ತಕೋಬಹುದು. ನೆಕ್ಸ್ಟ್ ಬೀಟ್ ನೋಡ್ರಿ, ಮೊದಲೆರಡು ಪದಗಳಲ್ಲಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಪ್ರಶ್ನೆ ಏಳು, ಕನ್ನಡತಿ ತದ್ದಿತಾಂತನಾಮ ನಂಬಿಕೆ. ಪ್ರಶ್ನೆ ಎಂಟು, ಸುಮ್ಮನೆ ಸಾಮಾನ್ಯಾರ್ಥಕವ್ಯಯ ಸಾಕು ಡ್ಯಾಶ್. ಪ್ರಶ್ನೆ ಒಂಬತ್ತು, ತುತ್ತು ತುದಿ ದ್ವಿರುಕ್ತಿ ಹಾಲುಜೇನು. ಪ್ರಶ್ನೆ ಒಂಬತ್ತು, ಸಂದೇಹ ಸಂದೇಹ ದೃಷ್ಟಿ. ಇದು ನಿಮ್ಮ ಎರಡನೇ ಬೀಟ್ ಕ್ವಶನ್ಗಳು ನೋಡ್ರಿ. ನೆಕ್ಸ್ಟ್ ಬೀಟ್ ಮೂರನೇದು ಒಂದು ವಾಕ್ಯದಲ್ಲಿ ಪ್ರಶ್ನೆ ಉತ್ತರಗಳು ನೋಡ್ರಿ. ಪ್ರಶ್ನೆ ಹನ್ನೊಂದು, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತವೆ?
ಪ್ರಶ್ನೆ ಹನ್ನೆರಡು, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಪ್ರಶ್ನೆ ಹದಿಮೂರು, ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಯಾರು? ಪ್ರಶ್ನೆ ಹದಿನಾಲ್ಕು, ರಾಹೀಲನು ಮುದುಕಿಯ ಎದುರಿಗೆ ನುಡಿದ ಗಂಭೀರವಾದ ಮಾತು ಯಾವುದು? ಪ್ರಶ್ನೆ ಹದಿನೈದು, ನಾರಣಪ್ಪನಿಗೆ ಕುಮಾರವ್ಯಾಸನೆಂಬ ಹೆಸರು ಏಕೆ ಬಂತು? ಪ್ರಶ್ನೆ ಹದಿನಾರು, ದುರ್ಯೋಧನನು ಭೀಷ್ಮರ ಬಳಿಗೆ ಯಾವ ಕಾರಣಕ್ಕಾಗಿ ಬಂದಿರುವುದಾಗಿ ತಿಳಿಸಿದನು? ಪ್ರಶ್ನೆ ಹದಿನೇಳು, ಪುಟ್ಟ ಪುರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ನೋಡ್ರಿ, ಇದು ನಿಮ್ಮ ಒಂದು ವಾಕ್ಯದ ಪ್ರಶ್ನೆ ಉತ್ತರಗಳು. ನೋಡ್ರಿ, ನಿಮ್ಗೆ ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೋರಿ. ನೆಕ್ಸ್ಟ್ ಬೀಟ್ ನೋಡ್ರಿ, ಎರಡು ಮೂರು ವಾಕ್ಯದ ಪ್ರಶ್ನೆ ಉತ್ತರ. ಪ್ರಶ್ನೆ ಹದಿನೆಂಟು, ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? ಪ್ರಶ್ನೆ ಹತ್ತೊಂಬತ್ತು, ನಾಲ್ವಡಿ ಕೃಷ್ಣರಾಜ ಒಡೆಯ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು? ಪಟ್ಟಿ ಮಾಡಿ. ಪ್ರಶ್ನೆ ಇಪ್ಪತ್ತು, ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರು ಏನೆಂದು ಹೇಳಿದ್ದಾರೆ? ಪ್ರಶ್ನೆ ಇಪ್ಪತ್ತೊಂದು, ಅಶೋಕ ಪೈ ಹೇಳಿದ ಸಂಶೋಧನಾ ಸತ್ಯವೇನು? ಪ್ರಶ್ನೆ ಇಪ್ಪತ್ತೆರಡು, ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಪ್ರಶ್ನೆ ಇಪ್ಪತ್ತ್ಮೂರು, ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಛಲಕ್ಕೆ ಎಂಬುದನ್ನು ದುರ್ಯೋಧನನ ಮಾತುಗಳೊಂದಿಗೆ ವಿವರಿಸಿ. ಪ್ರಶ್ನೆ ಇಪ್ಪತ್ನಾಲ್ಕು, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಪ್ರಶ್ನೆ ಇಪ್ಪತ್ತೈದು, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವೇನು? ಪ್ರಶ್ನೆ ಇಪ್ಪತ್ತಾರು, ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳಾಗುತ್ತಿದ್ದವು? ಪ್ರಶ್ನೆ ಇಪ್ಪತ್ತೇಳು, ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಇದು ನಿಮ್ಮ ಎರಡು ಮೂರು ವಾಕ್ಯದ ಪ್ರಶ್ನೆ ಉತ್ತರ ಇದ್ದಾವೆ ನೋಡ್ರಿ. ನೆಕ್ಸ್ಟ್ ಮುಂದಿನ ಬೀಟ್ ನೋಡ್ರಿ, ಏನದ ಅಂದ್ರೆ ಕವಿ ಪರಿಚಯ ಬರೆಯೋದದ ನೋಡ್ರಿ. ಇವು ಎರಡು ಕವಿ ಪರಿಚಯ ನೀವು ಬರೆಯಬೇಕು ಕಡ್ಡಾಯವಾಗಿ. ಪ್ರಶ್ನೆ ಇಪ್ಪತ್ತೆಂಟು, ಸಾರಾ ಅಬೂಬಕ್ಕರ್. ಪ್ರಶ್ನೆ ಇಪ್ಪತ್ತೊಂಬತ್ತು, ದಾರಾ ಬೇಂದ್ರೆ. ಇದು ನೆಕ್ಸ್ಟ್ ಬೀಟ್ ನೋಡ್ರಿ, ನಿಮ್ದು ಏನದ ಪದ್ಯ ಭಾಗದ ಪ್ರಸಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಿರಿ. ಛಂದಸ್ಸು ಬರೆಯೋದದ ನೋಡ್ರಿ. ಪ್ರಶ್ನೆ ಮೂವತ್ತು, ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಪಾಂಡವ ಜನಪ ಗೌರವ ಜನಪರುಲೈಸುವರು ಗದ್ದುಗೆಳೆಯ. ಇದು ನೆಕ್ಸ್ಟ್ ಬೀಟ್ ನೋಡ್ರಿ, ನಿಮ್ದು ಯಾವ್ದದ ಅಂದ್ರೆ ಅಲಂಕಾರ ಬರೆಯೋದದ ನೋಡ್ರಿ. ಅಲಂಕಾರವನ್ನು ಹೆಸರಿಸಿ ಲಕ್ಷಣದೊಂದಿಗೆ.
ಸಮನ್ವಯಗೊಳಿಸಿ. ಪ್ರಶ್ನೆ ಮೂವತ್ತೊಂದು, ಶಾನುಭೋಗರ ವದನಾರವಿಂದದಲ್ಲಿ ಮುಗುಳು ನಗೆ ಮೂಡಿತ್ತು. ಇದು ನಿಮ್ದು ಅಲಂಕಾರದದ ನೋಡ್ರಿ ಬೀಟ. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಗಾದೆ ಮಾತು ಬರೆಯೋದದ ನೋಡ್ರಿ. ಪ್ರಶ್ನೆ ಮೂವತ್ತೆರಡು, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಅಥವಾ ಆಳಾಗಬಲ್ಲವನು ಅರಸನಾಗಬಲ್ಲ. ಇವೆರಡು ಗಾದೆ ಮಾತದಲ್ಲಿ ಒಂದಕ್ಕೆ ಉತ್ತರ ಬರೆಯಬೇಕು. ನೆಕ್ಸ್ಟ್ ನಿಮ್ದು ಏನದ ಅಂದ್ರ ಸಂದರ್ಭ ಅದ ನೋಡ್ರಿ. ನೆಕ್ಸ್ಟ್ ಬೀಟ್ ಸಂದರ್ಭ ಮೂವತ್ಮೂರು, ಮಡಿಯಬೇಕಾದರೆ ಮಡಿಯೇ ಮಡಿಯುತ್ತೇನೆ. ಪ್ರಶ್ನೆ ಸಂದರ್ಭ ಮೂವತ್ನಾಲ್ಕು, ಮುರುಗದಿರು ತಮ್ಮಯ್ಯ ಆದುದಾಯಿತು. ಸಂದರ್ಭ ಮೂವತ್ತೈದು, ಪಂಡಿತ ಜನಮೇಲಂ ಮೆಚ್ಚಿ ಬಿಚ್ಚಳಿಸಿ. ಸಂದರ್ಭ ಮೂವತ್ತಾರು, ಕುರುಪತಿಗೆ ಕೇಡಾದುದನ್ನು ತನ್ನ ಮಾನದೊಳಗೆ. ಸಂದರ್ಭ ಮೂವತ್ತೇಳು, ಹೊಡೆಯಿರಿ ಅವ ಇವರ ಪೂರ ಘಾತಕಾರ. ಸಂದರ್ಭ ಮೂವತ್ತೆಂಟು, ಇಂತು ನಾಡಿಲಿಗರಪ್ಪರೆ ಮಾನಸರ್. ಇದು ನಿಮ್ಮ ಸಂದರ್ಭಗಳವ ನೋಡ್ರಿ, ಪ್ರಶ್ನೆಗಳು ಸಂದರ್ಭ ಅದು. ನೆಕ್ಸ್ಟ್ ಬಿಟ್ ಏನದ ಅಂದರೆ ಪದ್ಯ ಭಾಗವನ್ನು ಪೂರ್ಣಗೊಳಿಸಿರಿ. ಪ್ರಶ್ನೆ ಮೂವತ್ತೊಂಬತ್ತು, ಕುಲುಷಿತವಾದಿ ಬಿಟ್ಟ ಸ್ಥಳ ಮುಟ್ಟೋಣ. ಇದು ಒಂದು ಪದ್ಯ ಬರಿಬೇಕು, ಇಲ್ಲಾಂದ್ರೆ ಅಥವಾ ಮತ್ತೊಂದು ಪದ್ಯ ಯಾವುದಂದರೆ ಮತಗಳೆಲ್ಲವೂ ಬಿಟ್ಟ ಸ್ಥಳ ಬಿತ್ ಬಿತ್ತೋಣ. ಈ ಎರಡು ಪದ್ಯದಲ್ಲಿ ಒಂದಕ್ಕೆ ಉತ್ತರ ಬರೆಯಬೇಕು. ನೆಕ್ಸ್ಟ್ ಏನದ ಅಂತಂದ್ರೆ ಪದ್ಯವನ್ನು ಓದಿಕೊಂಡು ಅಡಕವಾಗಿರುವ ಮೌ ಮೌಲ್ಯವನ್ನಾಧರಿಸಿ ಸಾರಾಂಶವನ್ನು ಬರೀಬೇಕು. ಸಾರಾಂಶ ಬರೆಯೋದದ ನೋಡ್ರಿ ನಿಮ್ಗೆ. ಪ್ರಶ್ನೆ ನಲ್ವತ್ತು, ತೆಗೆದುತ್ತರಿಯ ಮಮ್ಮು ಮುರಿದು ಕದುರಿಯ ಗಳಿಕೆ ಬಿಗಿದು ಕದಾಳಿದ್ರುಮಕ್ಕೆ ಕಟ್ಟಲೆಕ್ಕೆ ಮುನಿಸುತ್ತರ್ ಮೇಗೆ ನಡುಗಿ ಬೇಡ ಬೇಡರಸುಗಳು ವಾಜಿಯಂಬಿಡು ಬಡಿವರೆಮ್ಮ ನೆಲವು ನಗುತ್ತಾ ಪಾರ್ವರ ಮಕ್ಕಳಂಜದೊಡೆ ಜಾನಕಿಯ ಮಗನಿಂದಕ್ಕೆ ಬೆದರುವನೆ ಪೂಗಿ ನೀವೆಂದು ಲವ ನಗಡುತನದಿಂದೆ ಬಿಲ್ದಿರುವನೆರಿಸಿ ಸಿಡಿಜೈಗೈದು ನಿಂತಿದ್ದನು. ನೋಡ್ರಿ, ಇದು ಸಾರಾಂಶ, ಈ ಪದ್ಯದ ಸಾರಾಂಶ ಬರಿಬೇಕು. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಎಂಟು ಹತ್ತು ವಾಕ್ಯದ ಪ್ರಶ್ನೆ ಉತ್ತರಗಳವ ನೋಡ್ರಿ. ಪ್ರಶ್ನೆ ನಲವತ್ತೊಂದು, ಲಂಡನ್ ನಗರ ವೀಕ್ಷಣೆಯಲ್ಲಿ ಲೇಖಕರು ಗುರುತಿಸಿರುವ ವಿಶೇಷತೆಗಳೇನು? ಅಥವಾ ವೆಸ್ಟ್ ಮಿನಿಸ್ಟರ್ ಅಬೆ ಪ್ರಾರ್ಥನಾ ಮಂದಿರ ಒಂದು ವಿಶೇಷ ಸ್ಮಾರಕ ವಿವರಿಸಿ. ಈ ಎರಡು ಪ್ರಶ್ನೆದಲ್ಲಿ ಒಂದು ಪ್ರಶ್ನೆಗೆ ಮಾತ್ರ ಉತ್ತರಿಸಬೇಕು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ ನಲವತ್ತೆರಡು, ಹಸುರು ಕವನದ ರೀತ್ಯ ಎಲ್ಲೆಲ್ಲಿ ಹಸಿರು ವ್ಯಾಪಿಸಿದೆ ಎಂಬುದನ್ನು ವಿವರಿಸಿರಿ ಅಥವಾ ಪ್ರಕೃತಿಯ ಹಸುರು ಜೀವ ಜಗತ್ತಿಗೆ ಎಷ್ಟು ಮುಖ್ಯ ಎಂಬುದನ್ನು ಕುರಿತು ನಿಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ. ಈ ಎರಡು ಪ್ರಶ್ನೆದಲ್ಲಿ ಒಂದಕ್ಕೆ ಮಾತ್ರ ಉತ್ತರಿಸಬೇಕು. ಎಂಟು ಹತ್ತು ವಾಕ್ಯದಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೊಡಲಾಗಿದೆ. ಅದರಲ್ಲಿ ಬರೀ ಎರಡು ಪ್ರಶ್ನೆಗೆ ಮಾತ್ರ ನೀವು ಉತ್ತರಿಸಬೇಕು. ನೆಕ್ಸ್ಟ್ ಬೀಟ್ನಲ್ಲಿ ಏನದ ಅಂದ್ರೆ ಪದ್ಯವನ್ನು ಓದಿ ಅದರ ಪ್ರಶ್ನೆ ಉತ್ತರ ಬರಿಬೇಕು. ಪ್ಯಾಸೇಜ್ ರೈಟಿಂಗ್ ಅಂತಾರಲ್ಲ, ಅದೇ ಇದೆ. ಪ್ರಶ್ನೆ ನಲವತ್ಮೂರು, ದೈನ್ಯದ ಬುಡದಲ್ಲಿ ಭಯವಿದೆ. ಭಯವೇ ನರನನ್ನು ನರನನ್ನಾಗಿ ಮಾಡುತ್ತದೆ. ಭಯದ ಸನ್ನಿವೇಶಗಳೆಂದರೆ ದಟ್ಟಡವಿಯಲ್ಲಿ ದಾರಿ ತಪ್ಪಿದ ಗೋವು, ಮುಚ್ಚಿದ ಕಣ್ಣುಗಳು, ಹಾರುತ್ತಿರುವ ಎದೆ, ಕತ್ತಲೆಯಲ್ಲಿ ಕಟ್ಟಿಟ್ಟ ಶಿಶು, ಚಕ್ರವರ್ತಿಯ ಎದುರಿಗೆ ನ್ಯಾಯ ಸ್ಥಾನದಲ್ಲಿ ನಡುಗುತ್ತಾ ನಿಂತ ಅಪರಾಧಿ, ಬೇಟೆ ನಾಯಿ ಬೆನ್ನಟ್ಟಿದ ಮೊದಲವೇ ಭಯ. ಭಯ ಹುಟ್ಟುವುದು ಅಜ್ಞಾನದಿಂದ, ಪಾಪ ಶೋಕಿಯಿಂದ, ಶೋಷಿತ ಹೃದಯದಿಂದ. ಜ್ಞಾನ ಹೆಚ್ಚಿದಂತೆ ಭಯ ಕಡಿಮೆಯಾಗುವುದು. ಹಳ್ಳಿಗ ವಿಮಾನದಲ್ಲಿ ಕೂಡಲು ಅಂಜುತ್ತಾನೆ. ಆದರೆ ಕೆಲವು ತಿಂಗಳು ತರಬೇತಿ ಪಡೆದ ನಂತರ ಅವನೇ ವಿಮಾನ ನಡೆಸಬಹುದು. ಪ್ರತಿಯೊಬ್ಬನ ಮೇಲೆ ನಾವು ಹೊಣೆ ಹೊರಿಸಲು ಹೋಗುವುದು ತಪ್ಪಾದೀತು. ಆದರೆ ಆ ವ್ಯಕ್ತಿ ಇಲ್ಲವೇ ಸಂಸ್ಥೆಯ ಧೋರಣೆಯ ಹೊಣೆಯನ್ನು ನಾವು ಹೊತ್ತಿರಬಾರದು. ಭೀಷ್ಮ ದ್ರೋಣರಂತೆ ಒಡೆಯನಿಗೋಸ್ಕರ ದೇಹವನ್ನರ್ಪಿಸುವುದು ಕಾರ್ಯವೆಂಬುದು ತಿಳಿದಿದ್ದರೂ ಆ ಕಾರ್ಯದ ಸಾಧು ಅಸಾಧುತೆಗಳ ಬಗ್ಗೆ ಅಭಿಪ್ರಾಯವು ಭೀಷ್ಮ ದ್ರೋಣನಲ್ಲಿರುವಂತೆ ಸ್ಪಷ್ಟವಾಗಿರಬೇಕು. ಒಳ್ಳೆಯಂತೆ ಯಾರೂ ಕಾಲ್ತೋಕರಾಗಬಾರದು. ನಾಯಿಯಂತೆ ಯಾವ ಬಾಗಿಲಲ್ಲಿಯೂ ಸುಳಿದಿರಬಾರದು. ಮೋಡದಂತೆ ಗುರಿ ಇಲ್ಲದೆ ಗಾಳಿಯ ತುತ್ತಾಗಬಾರದು. ನಿಲ್ಲಬೇಕಾದರೆ ನಿಲ್ಲುವ, ಉರುಳಬೇಕಾದಲ್ಲಿ ಉರುಳುವ ಗೋಳವಾಗಬೇಕು. ಇದೇ ನಿಜವಾದ ವ್ಯಕ್ತಿತ್ವ. ಈ ಕೇಂದ್ರದಲ್ಲಿಯೇ ವ್ಯಕ್ತಿ ಸಮಾಜಗಳ ಸಾಮರಸ್ಯದ ಬೀಜವಿದೆ. ಇದು ನಿಮ್ಮ ಪ್ಯಾಸೇಜ್ ಅದ ನೋಡ್ರಿ ಇಷ್ಟು. ಇದರ ಪ್ರಶ್ನೆಗಳು ನೋಡೋಣ. ಪ್ರಶ್ನೆ ಅ, ನಿಜವಾದ ವ್ಯಕ್ತಿತ್ವ ಎಂಬುದು ಹೇಗಿರಬೇಕು? ಪ್ರಶ್ನೆ ಆ, ಭಯದ ಬೇರೆ ಬೇರೆ ಸನ್ನಿವೇಶಗಳನ್ನು ಪಟ್ಟಿ ಮಾಡಿ. ಇದು ನಿಮ್ಮ ಪ್ಯಾಸೇಜ್ ಕ್ವಶನ್ ಮತ್ತು ಪ್ಯಾಸೇಜ್ದು ಪ್ರಶ್ನೆ ಅದ ನೋಡ್ರಿ. ನೆಕ್ಸ್ಟ್ ಬೀಟ್ ಏನದ ಅಂತಂದ್ರೆ, ಈ ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. ಪತ್ರ ಬರೆಯೋದದ ನೋಡ್ರಿ. ಪ್ರಶ್ನೆ ನಲವತ್ನಾಲ್ಕು, ನಿಮ್ಮನ್ನು ಗೋಡಗಿಯ ನಿವಾಸಿ ಅಶೋಕ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿರುವ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಳ್ಳುವಂತೆ ಕೋರಿ ಜಿಲ್ಲಾಧಿಕಾರಿಯವರಿಗೆ ಪತ್ರ ಬರೆಯಿರಿ. ಅಥವಾ ನಿಮ್ಮನ್ನು ಚಾಮರಾಜನಗರದ ಸರ್ಕಾರಿ ಪ್ರೌಢಶಾಲೆಯ ಅಪೂರ್ವ ಎಂದು ಭಾವಿಸಿಕೊಂಡು ನಿಮ್ಮ ಪರೀಕ್ಷಾ ಸಿದ್ಧತೆಯನ್ನು ಕುರಿತು ಮೈಸೂರಿನ ಕುವೆಂಪು ನಗರದಲ್ಲಿ ವಾಸವಾಗಿರುವ ನಿಮ್ಮ ತಾಯಿಯವರಿಗೆ ಒಂದು ಪತ್ರ ಬರೆಯಿರಿ. ನೋಡ್ರಿ, ಇಲ್ಲಿ ಎರಡು ಪ್ರ ಪತ್ರಗಳು ಕೊಟ್ಟಿದ್ದಾರೆ, ಪತ್ರದ ಪ್ರಶ್ನೆಗಳು. ಇದರಲ್ಲಿ ಒಂದಕ್ಕೆ ಮಾತ್ರ ನೀವು ಉತ್ತರಿಸಬೇಕು. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ, ನಿಮಗೆ ಕೆಳಗೆ ಯಾವುದಾದರೂ ಒಂದು ವಿಷಯವನ್ನು ಕುರಿತು ಹದಿನೈದು ವಾಕ್ಯಗಳಲ್ಲಿ ಮೀರದಂತೆ ಒಂದು ಪತ್ರ ಬರೆಯಿರಿ. ನೋಡ್ರಿ, ಹದ್ ಹದಿನೈದು ವಾಕ್ಯ ಮೀರದೆ ಈ ಎರಡರಲ್ಲಿ ಒಂದು ಪ್ರಶ್ನೆಗೆ ಮಾತ್ರ ಪ್ರಬಂಧ ಬರೆಯಬಹುದು. ಪ್ರಶ್ನೆ ನಲವತ್ತೈದು, ಭಾರತೀಯ ಕ್ರೀಡಾ ಸಾಧನೆ ಅಥವಾ ರಾಷ್ಟ್ರೀಯ ಹಬ್ಬಗಳು. ಇವು ಎರಡು ಪ್ರಶ್ನೆಗಳಲ್ಲಿ ಒಂದಕ್ಕೆ ಮಾತ್ರ ನೀವು ಉತ್ತರ ಬರೆಯಬೇಕು. ಇದು ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆಯ ಮೊದಲನೇ ಪತ್ರಿಕೆಯಾಗಿದೆ. ಇದರಿಂದ ನಿಮಗೆ ಏನಾದರೂ ಸಹಾಯವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ದೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.